Government is a service provider. It's like Vodafone, you're paying tax, they're giving you a service. That's all. That's all the transaction is. तू Vodafone के बारे में इमोशनल है क्या? कभी ऐसा सोचा Vodafone के C E O के बारे में कुछ बोला ना, गाड़ में बम्बू मार दूंगा, ठीक है?
ಸರ್ಕಾರ ನಾವು ಆಯ್ಕೆ ಮಾಡಿರುವ ಸೇವಾ ಪೂರೈಕೆದಾರ, ನಾವು ಅಧಿಕಾರ ಕೊಟ್ಟಿದ್ದು ನಮ್ ಕೆಲಸ ಮಾಡಿ ಅಂತ ಅಷ್ಟೇ ನಮಗೂ ಸರ್ಕಾರಕ್ಕೂ ಇರುವ ಸಂಬಂಧ. ಸರ್ಕಾರ ನಡೆಸೋರ ಜೊತೆ ನಾವು ಎಮೋಷನಲ್ ಯಾಕಾಗ್ಬೇಕು? ನಾವು ವೋಡಾಫೋನ್ ಸಿಮ್ ಬಳಸಿದ್ರೆ ಅದರ ಮಾಲೀಕನ ಜೊತೆ ಎಮೋಷನಲ್ ಆಗಿರ್ತೀವ ಇಲ್ವಲ್ಲ? ಹಾಗೆ ಸರ್ಕಾರ ನಡೆಸೋರು ಸರಿಯಾಗಿ ಕೆಲಸ ಮಾಡಿದ್ರೆ ಓಕೆ, ಇಲ್ದಿದ್ರೆ ಅವರನ್ನ ಟೀಕಿಸುವ ಬೈಯುವ ಹಕ್ಕು ನಮಗಿದೆ. ಸರ್ಕಾರ ಅಂದ್ರೆ ದೇಶ ಅಲ್ಲ, ಸರ್ಕಾರವನ್ನ ಪ್ರೀತಿಸಬೇಕಾಗಿಲ್ಲ. ಹೀಗೆ ಎಂಟು ವರ್ಷಗಳ ಮೊದಲು ಎರಡ್ ಸಾವಿರದ ಹದಿನೇಳರಲ್ಲಿ ದೇಶದಲ್ಲಿ ಮೋದಿಜಿ ಹವಾ ಬಹಳ ಜೋರಾಗಿರುವಾಗಲೇ ಹೇಳಿದವರು ಕುನಾಲ್ ಕಾಮ್ರಾ. ಆಗಲೇ ಅವರ ಇಂತಹ ನಿರ್ಭೀತ ಹೇಳಿಕೆಗಳು Modi ಕಟ್ಟಾ ಬೆಂಬಲಿಗರನ್ನ ಬೆಚ್ಚಿ ಬೀಳಿಸಿದ್ರೆ Modi ಟೀಕಾಕಾರರಿಗೂ ಪರವಾಗಿಲ್ಲ, ಇಷ್ಟೊಂದು ಬೋಲ್ಡ್ ಆಗಿ ಒಬ್ಬ ಕಮಿಡಿಯನ್ ಮೋದಿಜಿ ವಿರುದ್ಧ ಈ ಕಾಲದಲ್ಲಿ ಮಾತಾಡ್ತಾನಲ್ಲ, ಯಾರಪ್ಪ ಈ ಕಮಿಡಿಯನ್ ಅಂತ ಹುಬ್ಬೇರಿಸಿದ್ರು. ಮೋದಿಜಿ ಅಧಿಕಾರಕ್ಕೆ ಬಂದ ಬೆನ್ನಿಗೆ ಬೃಹತ್ ಉದ್ಯಮ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದ ಪ್ರಭಾವಿ ಬಾಬಾ ರಾಮದೇವ್ ಯೋಗ ಹಾಗೂ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಹೆಸರಲ್ಲಿ ಹೇಗೆ ಜನರನ್ನ ವಂಚಿಸಿದ್ರು, ಹೇಗೆ ಕೋಟಿಗಟ್ಟಲೆ ಸಂಪಾದಿಸಿದ್ರು ಅನ್ನೋ ಬಗ್ಗೆ ಎಂಟು ವರ್ಷಗಳ ಹಿಂದೆನೆ ಕುನಾಲ್ ಕಾಮ್ರಾರಂತೆ ಕುಟುಕಿದವರು ಬೇರೆ ಯಾರೂ ಸಿಗೋದಿಲ್ಲ.
पे बाबा रामदेव मतलब लेजिट है। Baba Ramdev is bigger than Cadbury right now. जो कैडबरी तीस साल से खुशियां बांट रहा है और बाबा रामदेव कुछ बिना मार्केटिंग के आगे है। Because ये कंट्री में मार्केटिंग का जरूरत नहीं है। एक आधा नंगा आदमी अगर ऑरेंज पहना है तो लोग चीज खरीदेंगे। बाबा रामदेव को कोई पूछा भी नहीं कि तू एजेंडा कभी शिफ्ट किया। Baba Ramdev came in with a different set of principles and agendas. He came in and he was like, put your left leg behind your head. Whole country was like, हाँ ठीक है, ऑरेंज पहना है, अच्छा आदमी है। Then he came again, he was like, put your right leg behind your head. ठीक है, डालते हैं, कोई प्रॉब्लम नहीं। Then again he came, he was like, here now, eat my noodles. Nobody questioned. They're like, noodles है ना, ला ला.
ಅದು ಕುನಾಲ್ ಕಾಮ್ರಾ ಅವರ ಪ್ರಥಮ ಸ್ಟ್ಯಾಂಡ್ ಅಪ್ ಕಾಮಿಡಿ ವಿಡಿಯೋ. ಅದರ ಶೀರ್ಷಿಕೆನೆ ಪೇಟ್ರಿಯಾಟಿಸಮ್ ಅಂಡ್ the government ಅಂತ. ಕಾಮಿಡಿ ಮಾಡೋರು ಸಾಮಾನ್ಯವಾಗಿ ಆಯ್ಕೆ ಮಾಡುವ ಪ್ರೀತಿ, ಪ್ರೇಮ, ಕುಟುಂಬ ಕಲಹ ಇಂತಹ ಎಲ್ಲ ಟಾಪಿಕ್ಗಳನ್ನ ಬಿಟ್ಟು ದೇಶದೆಲ್ಲೆಡೆ ಬಹಳ ದೊಡ್ಡ ಫಾಲೋವರ್ಸ್ ಇರುವ, ಅಂಧ ಭಕ್ತರಿರುವ, ರಾಜಕೀಯವಾಗಿ ಅತ್ಯಂತ ಪವರ್ಫುಲ್ ಆಗಿದ್ದ ಮೋದಿಜಿ ಹಾಗೂ ಅವರ ಸರ್ಕಾರವನ್ನೇ ತನ್ನ ಕಾಮಿಡಿಗೆ ಟಾಪಿಕ್ ಆಗಿ ಆಯ್ಕೆ ಮಾಡಿದ್ರು ಕುನಾಲ್ ಕಾಮ್ರಾ. ಅಷ್ಟೇ ಅಲ್ಲ, ಕಾಮಿಡಿ ಮೂಲಕನೇ Modi ಸರ್ಕಾರದ ಒಂದೊಂದು ವೈಫಲ್ಯವನ್ನ, ಜುಮ್ಲಾಗಳನ್ನ ಎಳೆ ಎಳೆಯಾಗಿ ಜನರೆದುರು ಬಿಚ್ಚಿಡ್ತಾ ಹೋದ್ರು. ಅಲ್ಲಿಗೆ ನಾನೇ ಬೇರೆ, ನನ್ನ ಕಾಮಿಡಿನೇ ಬೇರೆ, ಇಷ್ಟ ಆದ್ರೆ ನೋಡಿ, ಇಲ್ದಿದ್ರೆ ಬಿಡಿ. ನಾನಂತೂ ಈ ಹೊತ್ತಿಗೆ ಈ ವಿಷಯದ ಬಗ್ಗೆನೇ ಕಾಮಿಡಿ ಮಾಡುವುದು ಅಂತ ಘೋಷಿಸಿನೇ ಭಾರತೀಯ ಕಾಮಿಡಿ ರಂಗಕ್ಕೆ ಬಂದು ಸೂಪರ್ ಹಿಟ್ ಆದ ಕಾಮಿಡಿಯನ್ ಕುನಾಲ್ ಕಾಮ್ರಾ. ಎಂಟು ವರ್ಷಗಳ ಹಿಂದೆ ಅವರು ಯಾವ ಧೋರಣೆಯನ್ನ ಇಟ್ಕೊಂಡಿದ್ರು, ಅದೆಷ್ಟು ಪ್ರಖರವಾಗಿ ಆಳುವ ಸರ್ಕಾರವನ್ನ ಕುಟುಕ್ತಾ ಇದ್ರು, ಅಷ್ಟೇ ಖಡಕ್ಕಾಗಿ ಇವತ್ತು ಅದೇ ವಿಷಯದ ಬಗ್ಗೆ ಕಾಮಿಡಿ ಮಾಡ್ತಿದ್ದಾರೆ. ಲಕ್ಷಗಟ್ಟಲೆ ಜನ ಅವರ ಲೈವ್ ಕಾರ್ಯಕ್ರಮಗಳನ್ನ, ವಿಡಿಯೋಗಳನ್ನ ನೋಡ್ತಾರೆ. ಅವರ ವಿಡಿಯೋಗಳಿಗೆ ಕೋಟ್ಯಾಂತರ ವ್ಯೂಸ್ ಬರುತ್ತೆ. ದೇಶಾದ್ಯಂತ ಅವರಿಗೆ ಅಭಿಮಾನಿಗಳಿದ್ದಾರೆ.
देखो मैं बता रहा हूँ, Modi से कोई तकलीफ नहीं है, पर Modi क्या भयंकर मैनिपुलेटर आदमी है। क्या मैनिपुलेट कर लेते हैं क्राउड को यार। मतलब वो क्राउड को अपने वो पास्ट के बारे में इमोशनल कर रहे हैं जिनका प्रेजेंट वही है। वो गरीबों के पैसों से गरीबों को बता रहे हैं कि वो कितने गरीब थे। मतलब आदमी सोच रहा है मैं गरीब, प्रधानमंत्री हेलीकॉप्टर से उतर के बोल रहा है बेटा, मतलब विक्टिम हुड भी छीन लिया विक्टिम से।
ನಮಗ್ಯಾಕೆ ಪಾಲಿಟಿಕ್ಸ್ನ ಉಸಾಬರಿ ಅಂತ ಕಾಮಿಡಿ ಮಾಡ್ಕೊಂಡಿರೋರ ನಡುವೆ ನಾನು ಕಾಮಿಡಿ ಮಾಡೋದೇ ಸರ್ಕಾರದ ವಿರುದ್ಧ, ಅದರ ವೈಫಲ್ಯಗಳ ವಿರುದ್ಧ, ಅದು ಮಾಡ್ತಿರುವ ಅನ್ಯಾಯಗಳ ವಿರುದ್ಧ, ಅದೇನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ ಅನ್ನೋ ಧಾಡಸಿತನ ಕುನಾಲ್ ಕಾಮ್ರಾ ಅವರದ್ದು. ಎಲ್ಲಿವರೆಗೆ ಅಂತಂದ್ರೆ Modi ಸರ್ಕಾರವನ್ನ ರಾಹುಲ್ ಗಾಂಧಿ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ಳೋಕೆ ಶುರು ಮಾಡಿದ ಇತ್ತೀಚಿನ ಮೂರ್ನಾಲ್ಕು ವರ್ಷ ಬಿಟ್ರೆ ಅದಕ್ಕಿಂತ ಮೊದಲು ದೇಶದಲ್ಲಿ ಕುನಾಲ್ ಕಾಮ್ರಾ, ವರುಣ್ ಗ್ರೋವರ್ ಅಂತಹ ಕಾಮಿಡಿಯನ್ಗಳೇ ನಿಜವಾದ ಪ್ರತಿಪಕ್ಷವಾಗಿದ್ರು ಅನ್ನುವಂತಹ ಸ್ಥಿತಿ ಇತ್ತು. ತನ್ನ ಕಾಮಿಡಿ ಒನ್ ಸೈಡೆಡ್ ಆಗಿದೆ ಅಂತ ದೂರೋರಿಗೆ ಕುನಾಲ್ ಉತ್ತರ ಏನ್ ಗೊತ್ತಾ? ರಾತ್ರಿ ಒಂಬತ್ತರ ಪ್ರೈಮ್ ಟೈಮ್ ಟಿವಿ ಕಾರ್ಯಕ್ರಮ ನೋಡಿ ಆಮೇಲೆ ಮಾತಾಡಿ.
घर पे मेरे को बोल रही है बेटा हिंदू खतरे में। मैं माँ को बोल रहा हूँ नहीं माँ लॉजिक खतरे में है, हिंदू दाल पकवान खा रहा है यहाँ पे। माँ लगी हुई बेटा हिंदू खतरे में है। मैं समझा रहा हूँ कि माँ नहीं बंगाली टाइगर खतरे में है, नहीं वो चौदह सौ पचास है, नहीं इंसान वन पॉइंट थ्री बिलियन है इंडिया में, तो टाइगर खतरे में है ना। अभी अस्सी करोड़ लोग अपने ही देश में कैसे खतरे में हो सकते हैं? मेरी माँ बोल रही है नहीं नहीं है। मेरे पास पीपीटी आया था, नौ पेज का पीपीटी था भाई, नौ पेज मैं पूरा पढ़ा। हिंदू खतरे में है, भारत का इस्लामीकरण हो रहा है, दो हज़ार उनतीस के बाद भारत का एक भी प्रधानमंत्री हिंदू नहीं होगा, हिंदुओं का तो एक ही देश है बेटा, हम कहाँ जाए, मुझे रूह अफ़ज़ा नहीं पसंद, सब था उसमें।
मैंने पूरा पढ़ा। फिर मैंने मॉम को बोला, मॉम हिंदू खतरे में है और इसके लिए मैं तो इस्लाम में कन्वर्ट करा रहा हूँ।
ಈ ನಡುವೆ ಅವರು ಎದುರಿಸಿದ ಅವಹೇಳನ, ಟ್ರೋಲಿಂಗ್, ಬೆದರಿಕೆ, ಕಾನೂನು ಸವಾಲುಗಳು ಬೇಕಾದಷ್ಟಿವೆ. ಪ್ರತಿ ಬಾರಿ ಮೈಕ್ ಹಿಡಿಯುವಾಗಲೂ ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಜನ ಹೆದರ್ತಾರೋ ಅದನ್ನೇ ಕಾಮಿಡಿಯ ವಸ್ತುವಾಗಿಸಿಕೊಳ್ಳೋದು ಕುನಾಲ್ ಕಾಮ್ರಾ ಅವರ ಸ್ಪೆಷಾಲಿಟಿ.
पर यार एक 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 बात बताओ, ये मेरे और अंबानी जी के बीच में Modi जी क्या कर रहे हैं? मैं सीधा अंबानी को वोट क्यों नहीं दे सकता? अपने को कोई प्रॉब्लम है क्या अंबानी से? बनाओ ना पीएम। अंबानी के पास वो सब कुछ है जो मेरे को चाहिए, मेट्रो, कपड़ा, पेट्रोल, वाईफाई। वाईफाई तो फ्री में दिया है यार, इतना दयालु आदमी देखा है। बेटे को जॉब लगाना था, पूरे देश में वाईफाई बांट दिया। I really think corporation should fight election. Like Ratan Tata, Mukesh Ambani, लड़ो दो हज़ार उन्नीस. It'll be such a good election. What will they talk about? They'll only talk about development, Vikas. They don't know anything else. Like Ratan Tata won't go to U P, look at a room full of people and then be like, Mandir yahi banega.
Republic ಟಿವಿಯ ಮಾಲೀಕ ಸಂಪಾದಕ ಅರ್ನಬ್ ಗೋಸ್ವಾಮಿಯನ್ನ ವಿಮಾನದಲ್ಲಿ ಕಂಡಾಗ ಎಲ್ಲರ ಎದುರೇ ಅರ್ನಬ್ಗೆ ಸವಾಲ್ ಹಾಕಿ ನನ್ ಜೊತೆ ಈಗ ಚರ್ಚೆ ಮಾಡು, ನೀನ್ ಸ್ಟುಡಿಯೋದಲ್ಲಿ ಬೊಬ್ಬೆ ಹಾಕದ ಹಾಗೆ ಇಲ್ಲಿ ಯಾಕೆ ಮಾಡ್ತಿಲ್ಲ ಅಂತ ಕೇಳಿ ಸುದ್ದಿಯಾದವರು ಕುನಾಲ್ ಕಾಮ್ರಾ. ಅದಕ್ಕಾಗಿ ಆರು ತಿಂಗಳು ವಿಮಾನ ಪ್ರಯಾಣದ ನಿಷೇಧವನ್ನು ಅವರು ಎದುರಿಸಿದ್ರು.
Here I'm asking coward Arnab Goswami a questions about his journalism, and he's doing exactly what I expected him to do, is being a coward. First he called me mentally unstable, and now he's saying I'm watching something. He's not ready to answer my question, viewers. Viewers today want to know if Arnab is a coward or a nationalist. Arnab, this is for national interest. I am part of the Tukde Tukde narrative. You should deflate me. You should take enemies of the state down. You should make sure that the country is in safe hands of Narendra Modi. You should fight against dynasts like Rahul Gandhi, who I support on ten Tughlaq Lane. Arnab, you should have a reply, Arnab. Arnab, are you a coward or are you a journalist?
कृपया ध्यान दीजिए, हम जलपान सेवा शुरू करने वाले हैं। कृपया आप जलपान का चयन कर लें, चीज तैयार रखें।
Are you a coward or are you a journalist or a nationalist?
अगर आपने जलपान प्री बुक किए हैं तो कृपया अपना boarding card तैयार रखें।
Who are you, Arnab?
जलपान सेवा तक उपलब्ध है।
Who are you?
आप hello के माध्यम से फौजी टाइम का चयन कर सकते हैं।
Tell me, Arnab. Tell me, I'm here waiting for your answer.
और।
ಬಾಲಿವುಡ್ನ ಹೈಕಮಾಂಡ್ ಅಂತಾನೆ ಪರಿಗಣಿಸಲ್ಪಡುವ ಸಲ್ಮಾನ್ ಖಾನ್ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಎಲ್ಲಿ ಎಡವಟ್ಟಾಗುತ್ತೋ ಅಂತ ಹೆದರಿ ನಟ ನಟಿಯರು, ನಿರ್ದೇಶಕರು ಹಿಂಜರಿಯುವಾಗ ಸಲ್ಮಾನ್ ಖಾನ್ ಬಗ್ಗೆನೇ ಹಿಗ್ಗಾಮುಗ್ಗಾ ತಮಾಷೆ ಮಾಡಿ ಸಲ್ಮಾನ್ ಕೆಂಗಣ್ಣಿಗೆ ಗುರಿಯಾದವರು ಕುನಾಲ್ ಕಾಮ್ರಾ. Modi ಸರ್ಕಾರ ಹಾಗೂ ಬಿಜೆಪಿಯ ಆಪ್ತ ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಮಾಲೀಕ ಭವಿಷ್ ಅಗರ್ವಾಲ್ಗೆ ಎಕ್ಸ್ನಲ್ಲಿ ಸವಾಲ್ ಹಾಕಿ, ನೀನ್ ಮೊದಲು ಸರಿಯಾಗಿ ಸ್ಕೂಟರ್ ತಯಾರು ಮಾಡು, ನಿನ್ನ ಗ್ರಾಹಕರು ತುಂಬಾ ಸಮಸ್ಯೆಯಲ್ಲಿದ್ದಾರೆ, ಸ್ಕೂಟರ್ ಬೇಡ ಅಂದವರಿಗೆ ರೀಫಂಡ್ ಕೊಡು, ಮತ್ತೆ ಉಳಿದದನ್ನೆಲ್ಲ ಮಾಡು ಅಂತ ಹೇಳಿ ಟ್ವಿಟರ್ನಲ್ಲಿ ಆ ಕಂಪನಿಗೆ ದೊಡ್ಡ ಸಮಸ್ಯೆ ತಂದಿಟ್ಟವರು ಇದೇ ಕುನಾಲ್ ಕಾಮ್ರಾ. ಸುಪ್ರೀಂ ಕೋರ್ಟ್ ಅನ್ನೋದು ಬ್ರಾಹ್ಮಣ ಬನಿಯ ಕೋರ್ಟ್ ಆಗಿದೆ, ಅಲ್ಲಿ ಯಾರಿಗೂ ನ್ಯಾಯ ಸಿಗೋದಿಲ್ಲ, ಅದಕ್ಕಿಂತ ಹೆಚ್ಚು ಗೌರವವನ್ನ ನಾನು ಫುಡ್ ಕೋರ್ಟ್ಗೆ ಕೊಡ್ತೇನೆ ಅಂತ ಹೇಳಿ ನ್ಯಾಯಾಂಗ ನಿಂದನೆಯ ಕೇಸನ್ನ ಜಡಿಸಿಕೊಂಡವರು ಕುನಾಲ್ ಕಾಮ್ರಾ. ಮತ್ತೊಮ್ಮೆ ತನ್ನ ಎಕ್ಸ್ ಪೋಸ್ಟ್ನಲ್ಲಿ ಅಂದಿನ ಸಿಜೆಐ ಬೋಬ್ಡೆ ಅವರಿಗೆ ಮಧ್ಯದ ಬೆರಳು ತೋರಿಸಿ ಕಿಚಾಯಿಸಿದ್ರು Kunal Kamra. B J P I T cell, WhatsApp university ಹಾಗೂ ಇವುಗಳಿಗೆ ಜೋತು ಬಿದ್ದಿರುವ ನಿವೃತ್ತ ಅಂಕಲ್ ಆಂಟಿಗಳು ಮುಸ್ಲಿಂ ದ್ವೇಷದಿಂದಾಗಿ ಏನೇನ್ ಅವಾಂತರ ಮಾಡ್ತಿದ್ದಾರೆ ಅಂತ ತಮ್ಮ ಕಾಮಿಡಿ ಮೂಲಕನೇ ಲಕ್ಷಾಂತರ ಜನರಿಗೆ ತಿಳಿಸಿದವರು ಕುನಾಲ್ ಕಾಮ್ರಾ. ಹಾಸ್ಯವನ್ನ ಪ್ರಭುತ್ವದ ಅತಿರೇಕಗಳ ವಿರುದ್ಧದ ಪ್ರತಿರೋಧವಾಗಿ ಬಳಸಿದ ಭಾರತೀಯ ಕಮಿಡಿಯನ್ಗಳಲ್ಲಿ ಅಗ್ರಗಣ್ಯರು ಕುನಾಲ್ ಕಾಮ್ರಾ. ಬಿಜೆಪಿ, ಸಂಘ ಪರಿವಾರ, Modi ಸರ್ಕಾರ, ಅವರ ಆಪ್ತ ಉದ್ಯಮಿಗಳು, ಬಾಬಾಗಳು, ಬೆಂಬಲಿಗ ಪಡೆ ಎಲ್ಲರನ್ನ ಎದುರಿಸಿ ನೀವು ಈ ದೇಶಕ್ಕೆ, ಇಲ್ಲಿನ ಜನರಿಗೆ ಅನ್ಯಾಯ ಮಾಡ್ತಿದ್ದೀರಿ, ನೀವು ಸರಿ ಇಲ್ಲ, ನಿಮ್ಮನ್ನ ನಾನು ನನ್ನ ಕಾಮಿಡಿ, ನನ್ನ ಮಾತು, ನನ್ನ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೂಲಕ ವಿರೋಧ ಮಾಡ್ತೀನಿ ಅಂತ ಘಂಟಾಘೋಷವಾಗಿ ಸಾರಿದವರು ಕುನಾಲ್ ಕಾಮ್ರಾ. Modi ಸರ್ಕಾರ ಹಾಗೂ ಮಡಿಲ ಮೀಡಿಯಾಗಳ ಅನ್ಯಾಯದ ವಿರುದ್ಧ ಹೋರಾಡ್ತಿದ್ದ ಕನ್ನಯ್ಯ ಕುಮಾರ್, ಉಮರ್ ಖಾಲಿದ್ ಮತ್ತಿತರ ಆಕ್ಟಿವಿಸ್ಟ್ಗಳ ಪರ ಬೀದಿಗಿಳಿದು ಬೆಂಬಲ ವ್ಯಕ್ತಪಡಿಸೋಕು ಕುನಾಲ್ ಕಾಮ್ರಾ ಹಿಂಜರಿಲಿಲ್ಲ. Modi ವಿರುದ್ಧ ಹಾಗೂ ಪ್ರಗತಿಪರ ಅಭ್ಯರ್ಥಿಗಳ ಪರ ಅವರು ಚುನಾವಣಾ ಪ್ರಚಾರವನ್ನು ಮಾಡಿದ್ರು. ಅವ್ರು ಬಾಯ್ ಬಿಟ್ರೆ, ಅವರು ಟ್ವೀಟ್ ಮಾಡಿದ್ರೆ ಬಿಜೆಪಿ ಹಾಗೂ ಅದರ ಪರಿವಾರಕ್ಕೆ ಕಸಿವಿಸಿ ಮುಜುಗರ ಖಚಿತ ಅನ್ನುವಂತಾಗಿದೆ. ಈಗ ಮತ್ತೆ ಅವರ ಹೊಸ ಕಾಮಿಡಿ ಶೋ ನಯಾ ಭಾರತ್ನಲ್ಲೂ ಅವರು Modi ಸರ್ಕಾರವನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. Modi ಯ ಜುಮ್ಲಾಗಳು, ನಿರ್ಮಲಾ ಅವರ ಜನವಿರೋಧಿ ಆರ್ಥಿಕ ನೀತಿಗಳು, ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳ ಬ್ರಹ್ಮಾಂಡ ಭ್ರಷ್ಟಾಚಾರ, ಸಿಬಿಐ ಇಡಿಗಳ ದುರುಪಯೋಗ, ಅಂಬಾನಿ ಅದಾನಿಗಳ ಆಟ, ಆಧ್ಯಾತ್ಮದ ಹೆಸರಲ್ಲಿ ನಡೆಯುವ ವಂಚನೆ, ಇವುಗಳ ನಡುವೆ ಜನರ ಗೋಳು, ಇವೆಲ್ಲವನ್ನ ಅವರು ಹಾಸ್ಯ ಹಾಗೂ ಹಾಡುಗಳ ಮೂಲಕ ಆಕರ್ಷಕವಾಗಿ ಚಿತ್ರಿಸಿದ್ದಾರೆ. ವಿಡಿಯೋಗೆ ಒಂದೇ ದಿನದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಬಂದಿದೆ. ಎರಡು ಲಕ್ಷದಷ್ಟು ಲೈಕ್ಸ್, ಇಪ್ಪತ್ತು ಸಾವಿರದಷ್ಟು ಕಮೆಂಟ್ಸ್ ಬಂದಿದೆ.
देश में इतनी महंगाई, सरकार के साथ है आई, लोगों की लूटने कमाई, साड़ी वाली दीदी आई, सैलरी चुराने ये है आई, मिडिल क्लास दबाने ये है आई, पॉपकॉर्न खिलाने ये है आई, कहते हैं इसको निर्मला ताई।
ಈಗ ಈ ಹೊಸ ವಿಡಿಯೋದಿಂದ ಬಿಜೆಪಿ ಜೊತೆಗಿರುವ ಶಿವಸೇನೆ ನಾಯಕರು, ಕಾರ್ಯಕರ್ತರು ಸಿಟ್ಟಾಗಿದ್ದಾರೆ. ಕಾಮ್ರಾ ಕಾರ್ಯಕ್ರಮ ರೆಕಾರ್ಡಿಂಗ್ ಆಗಿದ್ದ ಸ್ಟುಡಿಯೋಗೆ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಕುನಾಲ್ ಕಾಮ್ರಾ ಬಂಧನಕ್ಕೆ ಆಗ್ರಹಿಸಿದ್ದಾರೆ. ಶಿವಸೇನೆ ಸಂಸದರೊಬ್ಬರಂತೂ ಕುನಾಲ್ ಕಾಮ್ರಾ ದೇಶದಲ್ಲಿ ಎಲ್ಲೇ ಸಿಕ್ಕಿದ್ರು ಅವರನ್ನ ಬಿಡೋದಿಲ್ಲ ಅಂತ ಪರೋಕ್ಷ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಆ ಸ್ಟುಡಿಯೋದವರು ನಮ್ಗಿದ್ರ ಸಹವಾಸನೆ ಬೇಡ ಅಂತ ಸ್ಟುಡಿಯೋವನ್ನೇ ಬಂದ್ ಮಾಡಿದ್ದಾರೆ. ಆದ್ರೆ ಕುನಾಲ್ ಕಾಮ್ರಾ ಮಾತ್ರ ಇದರಿಂದ ಧೃತಿಗೆಟ್ಟಿಲ್ಲ. ತನ್ನ ಪೊಲಿಟಿಕಲ್ ಕಾಮಿಡಿ ಇಷ್ಟವಾಗದವರಿಗೆ ಅವರು ಅದೇ ಶೋನ ಕೊನೆಯಲ್ಲಿ ಒಂದು ಪುಸ್ತಕವನ್ನ ತೋರಿಸ್ತಾರೆ. ಅದು ಭಾರತದ ಸಂವಿಧಾನದ ಪ್ರತಿ. ನನ್ನನ್ನ, ನನ್ನ ಕಾಮಿಡಿಯನ್ನ ಇಷ್ಟಪಡದ ಈ ದೇಶದ ಎಲ್ಲ ಎಂಜಿನಿಯರ್ಗಳು, ಐಐಎಂ ಪದವೀಧರರಿಗೆ ಇದನ್ನೇ ನಾನು ತೋರಿಸ್ತೇನೆ.
ಈ ಸಂವಿಧಾನದ ಮಿತಿಯೊಳಗೆ ನಾನು ಬಯಸಿದ್ದೆಲ್ಲವನ್ನ ಮಾಡುವ ಅವಕಾಶ ಇದೆ, ಅದನ್ನೇ ನಾನು ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ Kunal Kamra.
And for all of the people who will not like this show, I'll just have something for you. Yeah, this uh, for all engineers, I I M people, this is the Constitution of India. This is what allows me to do what I do. And in the framework of this book, you can feel free to do anything. Thank you so much.
ಅವರ ಹೊಸ ವಿಡಿಯೋಗೆ ಬರ್ತಿರುವ ಪ್ರತಿಕ್ರಿಯೆ ನೋಡಿದ್ರು ಅವರ ಕಾಮಿಡಿಯನ್ನ ಮೆಚ್ಚೋರು ಅದೆಷ್ಟು ಜನ ಇದ್ದಾರೆ ಅಂತ ಗೊತ್ತಾಗತ್ತೆ. ವಿಡಿಯೋದ ಕಮೆಂಟ್ ವಿಭಾಗದಲ್ಲಿ ಅವರಿಗೆ ಬೈಗುಳ, ಬೆದರಿಕೆ ಬಂದಷ್ಟೇ ಪ್ರಶಂಸೆಯ ಸುರಿಮಳೆನೇ ಬೀಳ್ತಿದೆ. ಜನ ಪ್ರೀತಿಯಿಂದ ತಮ್ಮಿಂದಾಗುವಷ್ಟು ದುಡ್ಡನ್ನು ಅವರಿಗೆ ಕೊಡ್ತಿದ್ದಾರೆ. ಅಂದ್ರೆ ಜನರಿಗೆ ತಮ್ಮ ಭಾವನೆಗಳನ್ನ, ತಮ್ಮ ಗೋಳನ್ನ ನಿರ್ಭೀತವಾಗಿ ಅಷ್ಟೇ ಅದ್ಭುತವಾಗಿ ವ್ಯಕ್ತಪಡಿಸುವ ಒಬ್ಬ ಕಲಾವಿದ ಇದ್ದಾನಲ್ಲ ಅನ್ನೋ ಸಮಾಧಾನ. ಈ ದುರಿತ ಕಾಲದಲ್ಲಿ ಸಿಗುವ ಈ ಸಮಾಧಾನವೇ Kunal Kamra ಎಂಬ ಏಕವ್ಯಕ್ತಿ ವಿಪಕ್ಷ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.